ಒಳ್ಳೆ ಸ್ನೇಹಿತರು ಅವರು ನಂಗೆ ಧೈರ್ಯ ತುಂಬಿ ಈ ಸ್ಟೇಜ್ ಮೇಲೆ ನಿಂತ್ಕೊಂಡು ಮಾತಾಡೋಷ್ಟು ಹುಮ್ಮಸ್ ಕೊಟ್ಟಿದ್ದಾರೆ. ಡಾಕ್ಟ್ರೇ, ತುಂಬ thanks. ಬೇರೆ ಸಮಿತಿ ಸದಸ್ಯರು ಯಾರು? ವರದರಾಜ್ ಡಾಕ್ಟರ್ ಡಾಕ್ಟರ್ ವರದರಾಜ್ ಅವರು.
ಶುಭ ಮುಂಜಾನೆ. ಈಗ ಇಲ್ಲಿ ನೆರೆದಿರುವಂಥ ಕಾರ್ಯಕ್ರಮಕ್ಕೆ ಸುಸ್ವಾಗತ ಮತ್ತು ಎಪ್ಪತ್ತೆರಡನೇ ಗಣರಾಜ್ಯೋತ್ಸವ ಚೆನ್ನಾಗಿ ಆಚರಿಸೋಣ ಅಂತ ಹೇಳಿ ನನ್ನ ಭಾಷಣವನ್ನು ಮುಗಿಸುತ್ತೇನೆ.
Thank you doctor.
ಎಲ್ಲರಿಗೂ ನಮಸ್ಕಾರ. ಇವತ್ತು ಈ ದಿನ ಕೊಡಬೇಕು ಹೇಳ್ಬೇಕಂದ್ರೆ ಈ ಥರ ಒಂದು ಎಪ್ಪತ್ತೇಳನೇ ರಿಪಬ್ಲಿಕ್ ಡೇ ಸಮಯದಲ್ಲಿ ಕ್ಲಬ್ಬನ್ನು ಉದ್ಘಾಟನೆ ಮಾಡಿ ಎಲ್ಲ ನಮ್ಮ ಕ್ರೀಡಾಪಟುಗಳಿಗೆ ಒಂದು ಒಳ್ಳೆ ಸ್ಫೂರ್ತಿಯನ್ನು ತುಂಬಿದ್ದಾರೆ. ನಿಜವಾಗ್ಲೂ ಖುಷಿ ಆಗ್ತಾ ಇದೆ. ಎಲ್ಲ.
Suresh.
Thank you sir. Sir, ನೀವು ನಿಲ್ಸ್ಕೊ, ನೀವು ನಿಲ್ಸಿ. ಹಾಂ, ಬರೋಣ ಬರೋಣ. ಹೌದು ಹೌದು, ಬನ್ನಿ, ಹೊಡ್ಕೊಂಡು ಹಿಂದೆ ಬಂದುಬಿಡ್ತೀವಿ ಸರ್. ಇರಿ ಇರಿ ಸರ್. ಹೌದು, ತಗೊಳ್ಳೋಣ, ನಮಗೆ ಸಿಗಲ್ಲ, ನೋಡೋಣ, ಮಾಡೋಣ.
Three chairs.
ಜನತೆಗೆ ಎಪ್ಪತ್ತೇಳನೇ ವರ್ಷದ ಗಣರಾಜ್ಯೋತ್ಸವ ಹಬ್ಬದ ಶುಭಾಶಯಗಳು. ವಿಶೇಷವಾಗಿ ಈ ಗಣರಾಜ್ಯೋತ್ಸವ ಹಬ್ಬದಂದು ನಮ್ಮ ಕ್ಲಬ್ಬಿನ ಏನು ಗಾರ್ಡನ್ ಟೆನ್ನಿಸ್ ಕ್ಲಬ್ಬು, ಈ ಗಾರ್ಡನ್ ಟೆನ್ನಿಸ್ ಕ್ಲಬ್ಗೆ ಇದೆಯಾ ಇದೇ ಇದರಾದ ಒಂದು ಇತಿಹಾಸ ಇದೆ. ಈ ಕ್ಲಬ್ಬು ಸಾವಿರದ ಒಂಬೈನೂರ ಐವತ್ತೆಂಟನೇ ಇಸ್ವಿಲಿ ನಮ್ಮ ಹಿರಿಯರು, ಅಂದಿನ ಕಾಲದ ಹಿರಿಯರು ಕೆಲವರು ಹೇಳ್ತಾರೆ ತಿಳಿದಾಗೆ, ಅಂದಿನ ಮಹಾರಾಜರುಗಳೆಲ್ಲ ಇಲ್ಲಿ ಟೆನ್ನಿಸ್ ಆಡ್ತಿದ್ರು. ವಿಶೇಷವಾಗಿ ಈ ಕ್ಲಬ್ನಲ್ಲಿ ಏನು ಅಂದರೆ ಟೆನ್ನಿಸ್ಗೆ ಫಸ್ಟ್ ಪ್ರಿಫರೆನ್ಸ್. ಟೆನ್ನಿಸ್ಗೆ ಈ ಗ್ರೌಂಡಲ್ಲಿ ರಾಜ್ಯ ಮಟ್ಟ ಮತ್ತು ರಾಷ್ಟ್ರ ಮಟ್ಟದಲ್ಲಿ ಎಲ್ಲರೂ ಉನ್ನತ ಸ್ಥಾನಕ್ಕೆ ಹೋಗಿದ್ದಾರೆ, ಸ್ಪರ್ಧೆ ಮಾಡಿದ್ದಾರೆ, ನಮ್ಮ ಕ್ಲಬ್ಬಿನ ಹೆಸರನ್ನ ಉಳಿಸಿದ್ದಾರೆ. ಆದ್ದರಿಂದ ಇವತ್ತು ನಾನು ಅಧ್ಯಕ್ಷನಾಗಿ ಇವತ್ತು ಈ ನನ್ನ ಕೈಲಾದಷ್ಟು ನಮ್ಮ ಕಮಿಟಿ ಮೆಂಬರ್ಗಳು ಎಲ್ಲರೂ ಸೇರಿ ಈ ಒಂದು ಕ್ಲಬ್ಬಿನ ಒಂದು ವ್ಯಾಯಾಮ ಶಾಲೆ ಆಗಲಿ ಅಥವಾ ಇಂಡೋರು ಒಳ ಆವರಣ ಎಲ್ಲ ಒಂದು ಆಲ್ಟ್ರೇಷನ್ ಮಾಡಿ ಇವತ್ತಿನ ಜನ್ರೇಷನ್ಗೆ, ಏಕೆಂದರೆ ಹಿಂದೆ ನಮ್ಮ ಕ್ಲಬ್ಬು ತುಂಬ ಹಳೆ ಕ್ಲಬ್ ಆಗಿತ್ತಲ್ಲ, ಆ ಥರ ಇತ್ತು. ಇವತ್ತಿನ ಜನ್ರೇಷನ್ಗೆ ಯಾವ ಥರ ಇರಬೇಕು ಆ ಮಟ್ಟಕ್ಕೆ ಮಾಡಿ ನಮ್ಮ ಚಾಮರಾಜ ಕ್ಷೇತ್ರದ ನೆಚ್ಚಿನ ಶಾಸಕರಾದ ಹರೀಶ್ ಗೌಡರು ಮತ್ತು ಮಾಜಿ ಮೂಡ ಅಧ್ಯಕ್ಷರು ಡಿ ಧ್ರುವಕುಮಾರ್ ಅವರು ಮತ್ತು ನಾವು ಎಲ್ಲರೂ ಸೇರಿ ಉದ್ಘಾಟನೆ ಮಾಡಿದ್ದೀವಿ.